ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅಭ್ಯರ್ಥಿಗಳು ಕೂತು ಅಲ್ಲಿ ಸಂಭ್ರಮಾಚರಣೆಯನ್ನ ಮಾಡ್ತಿದ್ದಾರೆ. ನೋಡಿ, ಅಲ್ಲಿ ಒಂದು ವಿಚಾರ ಇಲ್ಲಿ ಗಮನಿಸಲೇಬೇಕು. ಡಾಕ್ಟರ್ ಮಂಜುನಾಥ್ಗೆ ಜೈ ಅಂತ ಹೇಳ್ತಿದ್ದಾರೆ, ಮತ್ತೊಂದು ಕಡೆ ದೇವೇಗೌಡರಿಗೆ ಜೈ ಅಂತ ಹೇಳ್ತಿದ್ದಾರೆ. bjp ಅಭ್ಯರ್ಥಿಯವರು,
ಹೌದು,
bjp ಅಭ್ಯರ್ಥಿ
ಅಲ್ಲ ಅಲ್ಲ ಸರ್, ನಂದೊಂದು ಫೈನಲ್ ಸರ್, ಅದಕ್ಕೆ ಸಂಬಂಧಪಟ್ಟಂತ ಒಂದು ಕ್ವಶನ್, ಯಾಕೆ ಡಾಕ್ಟರ್ CN Manjunath ಅವರು bjp ಯಿಂದ ಸ್ಪರ್ಧೆ ಮಾಡಿದ್ರು ಅಂತ?
ಅಲ್ಲಲ್ಲ ನೀವು ನೋಡಿ, ಅಲ್ಲಲ್ಲ
ಈ ಕುಟುಂಬ ರಾಜಕಾರಣದ ಹಣೆಪಟ್ಟಿಯನ್ನ ಕಳಚ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ bjp ಈ ರೀತಿ ಒಂದು ನಡೆಯನ್ನ ಅನುಸರಿಸ್ತಾ?
ನೋಡಿ, ಅಲ್ಲ ನೋಡಿ ನೋಡಿ ನಮ್ಮ ರಾಜ್ಯದ ನಾಯಕರು ಮತ್ತು ನಮ್ಮ ರಾಷ್ಟ್ರೀಯ ನಾಯಕರು ಬೇರೆ ಬೇರೆ ಆಯಾಮಗಳಲ್ಲಿ ಈ ತೀರ್ಪನ್ನು ತಗೊಂಡು ಅವರನ್ನು ಕ್ಯಾಂಡಿಡೇಟ್ ಮಾಡಿರ್ತಕ್ಕಂಥದ್ದು. ಇವಾಗ ಅವರು ನಮ್ಮ ಅಧಿಕೃತ ಅಭ್ಯರ್ಥಿ. ಇನ್ನು ಅವರು ಅಲ್ಲಿ ಜೈಕಾರ ಹಾಕುವಂಥ ಸಂದರ್ಭದಲ್ಲಿ ನೀವು ಅಷ್ಟೊಂದು ತುಂಬ ಇನ್ಡೆಪ್ತ್ ವಿಶ್ಲೇಷಣೆಗೆ ಈ ಜೈಕಾರ ಯಾರ್ಯಾರು ಕೂಗ್ತಾವ್ರೆ ಅನ್ನುವಂಥದ್ದನ್ನು ನೀವು ಗಮನಿಸುವಂಥದ್ದು ಬಹುಶಃ. ಅಲ್ಲಲ್ಲ, ಅಲ್ಲಲ್ಲ ನಾನು ಅಲ್ಲಲ್ಲ ನಾನು ನಿಮ್ಮನ್ನು ಆಕ್ಷೇಪಣೆ ಮಾಡ್ತಾ ಇಲ್ಲ, ಬಟ್ ಅದನ್ನು ಅಷ್ಟೊಂದು ಇನ್ಡೆಪ್ತಲ್ಲಿ ತಗೊಳ್ಳೋಂಥ ಅಲ್ಲ.
ಅಲ್ಲ, ಖುಷಿ ಪಡಿ ಸರ್, ದೇವೇಗೌಡರ ಕುಟುಂಬದವರು ಅವರು ಖುಷಿ ಪಡ್ಬೇಕು ನೀವು ನಾವ್ ಹೇಳಿದ್ದಕ್ಕೆ.
ಈಗ ಅವರು bjp ಅಭ್ಯರ್ಥಿ ಗೆದ್ರು, ಅವ್ರ ಅಧಿಕೃತ ಅಭ್ಯರ್ಥಿ.
ಅಲ್ಲ, ನೀವ್ ಯಾಕೆ ಖುಷಿ ಪಡ್ತಾ ಇಲ್ಲ ಸರ್?
ಅಲ್ಲಲ್ಲ, ಈಗ ಅಲ್ಲಲ್ಲ, ನೀವು ಈಗ ಬರೀ ಎರಡು ಕ್ಲಿಪ್ಪಿಂಗ್ ತೋರಿಸ್ಬಿಟ್ಟು, ನೀವು ಎರಡು ಕ್ಲಿಪ್ಪಿಂಗ್ ತೋರಿಸ್ಬಿಟ್ಟು ಅಲ್ಲಿ ಮಾತ್ರ ಅವ್ರಿಗೆ ಜೈಕಾರ ಹಾಕ್ತಾವ್ರೆ, ನೀವು bjpಗೆ ಜೈಕಾರ ಹಾಕಿಲ್ಲ ಅಂತ.
ಸರ್, ದೇವೇಗೌಡರ ಕುಟುಂಬದವರು ಖುಷಿ ಪಡಿ ಸರ್. ನೋಡಿ, ಅವರು ಸರ್
ಆಮೇಲೆ ಅಲ್ಲಲ್ಲ ಒಂದ್ ನಿಮಿಷ, ಅಲ್ಲಲ್ಲ ಅವರು, ಅಲ್ಲಲ್ಲ ಒಂದ್ ನಿಮಿಷ, ಅವರು ಅಲ್ಲಿ ಹಾಕೊಂಡಿರ್ತಕ್ಕಂಥದ್ದು ಎರಡೂ ಶಲ್ಯಗಳನ್ನು ಹಾಕೊಂಡಿರ್ತಕ್ಕಂಥದ್ದು.
ಸರ್
ಮತ್ತೆ ಅಲ್ಲಿ ಕುಂತಿರ್ತಕ್ಕಂಥ ಗುಂಪು ಇಡೀ ರಾಜ್ಯದಲ್ಲಿ, ಕರ್ನಾಟಕದ ಇಡೀ ರಾಜ್ಯದಲ್ಲಿ 28 ಲೋಕಸಭಾ ಸ್ಥಾನಗಳಲ್ಲೂ JDS ಮತ್ತೆ ನಮ್ಮ BJPಯ ಎರಡೂ ಕಾರ್ಯಕರ್ತರು ಸೇರಿ ಕೆಲಸವನ್ನ ಮಾಡಿರ್ತಕ್ಕಂಥದ್ದು.
ಸರ್, ಈಗ ನೀವು ಒಪ್ಕೊಳ್ಳಿ ಸರ್. ಸರ್ ಸರ್, ಒಂದು ಮಾತೇನ್ ಗೊತ್ತಾ, ಡಾಕ್ಟರ್ CN ಮಂಜುನಾಥ್ ಅವರು ಹೇಳಿದ್ದಾರೆ ಸರ್.
ಹಾಗಾಗಿ ಒಂದು ಗುಂಪು ಆ ಥರ ಕೂಗಿದ ತಕ್ಷಣನೇ ಅದಕ್ಕೆ ನೀವು ಬೇರೆ ಬೇರೆ ಆಯಾಮಗಳಲ್ಲಿ ವಿಶ್ಲೇಷಣೆಯನ್ನ ಕೊಡುವಂಥದ್ದು
Sir, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್.
ಆಮ್ ಆದ್ಮಿ ಪಾರ್ಟಿಯವ್ರನ್ನ ಮಾತಾಡಿಸ್ಬೇಕು.
ಹಾಗಲ್ಲ ಸರ್, ಮಂಜುನಾಥ್ ಅವರು ಹೇಳಿದ್ದಾರೆ ದೈಹಿಕವಾಗಿ ನಾ bjpಯಲ್ಲಿ ಇದ್ರು ಕೂಡ ಮಾನಸಿಕವಾಗಿ jds ಜೊತೆ ಕನೆಕ್ಟ್ ಇದ್ದೀನಿ ಅಂತ, ದೇವೇಗೌಡರ ಫ್ಯಾಮಿಲಿಯಿಂದ ಬಂದಿದ್ದೀನಿ ಅಂತ.
ಎಸ್, ಬಸವರಾಜ್ ರಿಯಾಕ್ಷನ್ ತೊಗೊಳ್ಳಿ, ಬಸವರಾಜ್ ಅವ್ರ ರಿಯಾಕ್ಷನ್ ಬೇಕು.
ಓಕೆ, ಹೇಳಿ.
ಒಂದ್ ನಿಮಿಷ ಬಸವರಾಜ್ ಅವ್ರ ರಿಯಾಕ್ಷನ್.
ಸದ್ಯದ ಟ್ರೆಂಡ್ ನೋಡಿದ್ರೆ ಬಸವರಾಜ್, ಏನ್ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ, ಹೇಗ್ ನೋಡ್ತಾ ಇದ್ದೀರಿ ಇದನ್ನ ನೀವು?
ಸೊ ಇದು ಡೆಫಿನೆಟ್ಲಿ ಪಾಸಿಟಿವ್ ಟ್ರೆಂಡಲ್ಲಿದೆ. ನಾನು ನೋಡ್ತಾ ಇದ್ದೆ, ಅದಕ್ಕೆ ಬೇರೆ ಬೇರೆ ಸ್ಟೇಟ್ಗಳಲ್ಲೂ ನೋಡ್ತಾ ಇದ್ದೆ. ಇವಾಗ ಜನರ ಅಭಿಪ್ರಾಯ ಗ್ಯಾರಂಟಿ ಮೋದಿ ವಿರುದ್ಧವಾಗಿ ವೋಟಿಂಗ್ ಆಗಿದೆ ಅನ್ನೋದು ಎದ್ದು ಕಾಣಿಸ್ತಾ ಇದೆ. ಎಷ್ಟೊಂದು ಅವರ ಹಿಡಿತದಲ್ಲಿರುವಂಥ ರಾಜ್ಯಗಳು ಸಹಿತ ಇವತ್ತು ಅಲ್ಲಿಂದ ಬೇರ್ಪಟ್ಟು ನಮ್ಮ ಇಂಡಿಯಾ ಬ್ಲಾಕ್ ಅಲಯನ್ಸ್ಗೆ ಬರ್ತಾ ಇದೆ. ಚಿಕ್ಕ ಚಿಕ್ಕ ನಮ್ಮಂಥ ಚಿಕ್ಕ ಚಿಕ್ಕ ಪಾರ್ಟಿಗಳು.